ಸ್ವಚ್ಛತಾ ಹಿ ಸೇವಾ ಅಭಿಯಾನದ ಕುರಿತು ದಾಂಡೇಲಿ ನಗರಸಭೆಯ ಸಭಾಭವನದಲ್ಲಿ ಪೂರ್ವಭಾವಿ ಸಭೆ. ಸ್ವಚ್ಛ ಭಾರತ ಅಭಿಯಾನದ ಹತ್ತನೇ ವಾರ್ಷಿಕೋತ್ಸವದ ಪ್ರಯುಕ್ತ ಈ ಯೋಜನೆಯ ಸಾಧನೆಯ ಮೈಲಿಗಲ್ಲನ್ನು ಗೌರವಿಸಲು ದಾಂಡೇಲಿ ನಗರದಾದ್ಯಂತ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಒಂದರವರೆಗೆ ಸ್ವಚ್ಛತಾ ಹಿ ಸೇವಾ ಪಾಕ್ಷಿಕ ಕಾರ್ಯಕ್ರಮವನ್ನು ಆಯೋಜಿಸುವ ನಿಟ್ಟಿನಲ್ಲಿ ದಾಂಡೇಲಿ ನಗರಸಭೆಯ ಸಭಾಭವನದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಆಶ್ಫಾಕ್ ಶೇಖ್ ಅವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆಯು ಇಂದು ಶನಿವಾರ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆ ಸುಮಾರಿಗೆ ಜರುಗಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಆಶ್ಫಾಕ್ ಶೇಖ್ ಅವರು, ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಒಂದರವರೆಗೆ ದಾಂಡೇಲಿ ನಗರದ ವಿವಿಧ ಆಯ್ದ ಪ್ರದೇಶಗಳಲ್ಲಿ ನಗರಾಡಳಿತ, ತಾಲೂಕಾಡಳಿತ ಹಾಗೂ ವಿವಿಧ ಇಲಾಖೆಗಳ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಸಹಕಾರದಲ್ಲಿ ಸ್ವಚ್ಛತಾ ಹಿ ಸೇವಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು. ಸ್ವಚ್ಛತಾ ಕಾರ್ಯಕ್ರಮದ ಜೊತೆ ಜೊತೆಗೆ ಸ್ವಚ್ಛತೆಯ ಕುರಿತಂತೆ ಜಾಗೃತಿಯನ್ನು ಮೂಡಿಸಲು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ವಿವಿಧ ಸ್ಪರ್ಧಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಸ್ವಚ್ಛತೆಯ ಕುರಿತಂತೆ ಅಲ್ಲಲ್ಲಿ ನಾಮಫಲಕ ಅಳವಡಿಕೆ, ಗೋಡೆ ಬರಹ, ಬೀದಿ ನಾಟಕ ಮತ್ತು ವಿವಿಧ ಪ್ರಕಾರಗಳಲ್ಲಿ ಮಾಹಿತಿಯನ್ನು ನೀಡುವ ಮೂಲಕ ಸ್ವಚ್ಛತೆಯ ಬಗ್ಗೆ ಜನಜಾಗೃತಿಯನ್ನು ಮೂಡಿಸುವ ಕಾರ್ಯವನ್ನು ಮಾಡಲಾಗುತ್ತದೆ. ಈ ಅಭಿಯಾನದಲ್ಲಿ ವಿವಿಧ ಸಂಘ ಸಂಸ್ಥೆಗಳು, ನಗರದ ನಾಗರಿಕರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕೆಂದು ವಿನಂತಿಸಿದರು. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಹಾಗೂ ಪೌರಾಯುಕ್ತರಾದ ರಾಜಾರಾಮ್ ಪವಾರ್ ಅವರು ಸ್ವಚ್ಛತಾ ಹಿ ಸೇವಾ ಅಭಿಯಾನದ ಬಗ್ಗೆ ಸಮಗ್ರ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಸದಸ್ಯರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿ ಎನ್ ವಾಸರೆ, ನಗರಸಭೆಯ ಅಧಿಕಾರಿಗಳು, ಶಿಕ್ಷಣ ಇಲಾಖೆ ಮತ್ತು ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ದಂತೆ ನಾವು ಸ್ವಚ್ಛತಾ ಕಾರ್ಯಕ್ರಮ ಹದಿನೇಳರಿಂದ ಒಂದನೇ ತಾರೀಕು ತನಕ ಎಲ್ಲ ವಿವಿಧ ನಮ್ಮದು ವಾರ್ಡ್ಸ್ ಏರಿಯಾನಲ್ಲಿ ಆ, ಸ್ವಚ್ಛತಾ ಕಾರ್ಯಕ್ರಮ ಮತ್ತು ಅವರಿಗೆ ಅವೇರ್ನೆಸ್ ಕೊಡೋದು ಮತ್ತು ಕ್ಲೀನಿಂಗ್ ಮಾಡೋದು ಪ್ರೋಗ್ರಾಮ್ ಇಟ್ಟಿದ್ದೇವೆ. ಇದಕ್ಕೆ ಈ ಪ್ರೋಗ್ರಾಮ್ನಲ್ಲಿ ಎಲ್ಲ ಸ್ವಸಹಾಯ ಸಂಘ, ಎನ್ ಜಿ ಒಸ್, ಶಾಲೆ ಮಕ್ಕಳು ಇರಲಿ, ಯಾರು ಆ, ಹಿರಿಯ ನಾಗರಿಕರು ಇರಲಿ, ಎಲ್ಲರೂ ಅದರ ಜೊತೆಗೆ ಪಾಲುಗೊಳಿಸಿ ನಮ್ಮದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಎಲ್ಲರ ಮೇಲೆ ಎಲ್ಲರಿಗೂ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮ ನಾವು ಹದಿನೇಳರಿಂದ ಒಂದನೇ ತಾರೀಕು ತನಕ ನಾವು ಇದು ಆ, ಮಾಡ್ತಾ ಇದ್ದೇವೆ. ಇದಕ್ಕೆ ಬೇರೆ ಬೇರೆ ಕ್ಯಾಟಗರಿ ವೈಸ್ ನಾವು ಮಾಡ್ತಾ ಇದ್ದೇವೆ. ಕ್ಲೀನಿಂಗ್ಸ್ ಇದೆ, ಆಮೇಲೆ ಅವೇರ್ನೆಸ್ನು ಇದೆ, ಆಮೇಲೆ ಸ್ಪರ್ಧೆ ಇದೆ. ಪ್ಲಸ್ ಜನರಿಗೆ ಇದು ಬ್ಲ್ಯಾಕ್ ಸ್ಪಾಟ್ಸ್ ನಾವು ಅಲ್ಲಿ ಅಲ್ಲಿನೂ ಸ್ವಲ್ಪ ಗುರುತಿಸಿ, ಅಲ್ಲಿ ಅಕ್ಕಪಕ್ಕ ಅವರಿಗೆ ಯಾವ ಥರ ಕಸ ನೀವು ಸಪ್ ಸಪ್ರೇಟ್ ಮಾಡಬೇಕು, ವಿಂಗಡಣೆ ಮಾಡಿ ಕೊಡಬೇಕು, ಈ ಥರ ಎಲ್ಲ ಪ್ರೋಗ್ರಾಮ್ಸ್ ಇಟ್ಟಿದ್ದೇವೆ. ಇದಕ್ಕೆ ಎಲ್ಲರೂ ದಾಂಡೇಲಿ ಎಲ್ಲ ನಾಗರಿಕರವರು ಕೈ ಜೋಡಿಸ್ಬೇಕಂತ ನಾನು ಎಲ್ಲರ ಮೇಲೆ ಎಲ್ಲರಿಗೆ ವಿನಂತಿ ಮಾಡ್ತಾ ಇದ್ದೇನೆ. ನಾವು ಆಫೀಸ್ ಕಾರ್ಯಕ್ರಮನೂ ಮಾಡ್ತೀವಿ. ಜೊತೆಗೆ ಎಲ್ಲ ವಾರ್ಡ್ನಲ್ಲಿ ಆ ವಾಸ್ ವಾರ್ಡ್ ಕೌನ್ಸಿಲರ್ಸ್ ಅವರು, ಅಲ್ಲಿಂದ ವಾರ್ಡ್ನಲ್ಲಿ ಇರುವವರು ಯಾರು ಎನ್ ಜಿ ಒಸ್ ಇರಲಿ, ಮಹಿಳಾ ಸಂಘ ಇರಲಿ, ಸ್ವಸಹಾಯ ಸಂಘ ಇರಲಿ, ಅವ್ರಿಗೆಲ್ಲರಿಗೆ ತಗೊಂಡು ಆ ವಾರ್ಡ್ನಲ್ಲಿ ಕ್ಲೀನಿಂಗ್ ಪ್ಲಸ್ ಅವೇರ್ನೆಸ್ ಆ ದಿವ್ಸ ಮಾಡಬೇಕಂತ ನಾವೆಲ್ಲ ಡಿಸೈಡ್ ಮಾಡಿದ್ದೇವೆ. ನಮ್ಮೆಲ್ಲ ಸ ನಗರಸಭೆ ಸದಸ್ಯರು ಮತ್ತು ಎಲ್ಲ ವಿವಿಧ ಇಲಾಖೆಯವರು ಮತ್ತು ನಮ್ಮ ನಗರಸಭೆ ಸಿಬ್ಬಂದಿ ಎಲ್ಲರ ಸಹಕಾರದಿಂದ ಇದು ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಎಲ್ಲರೂ ಕೈ ಕೈ ಜೋಡಿಸ್ರಿ ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇವೆ.